ಶಿಕ್ಷಕರು ನಮ್ಮ ನಿರ್ಮಾಪಕರು ತುಂಬಾ ಏನೆಲ್ಲ ಮಾಡೋದಕ್ಕಾಗುತ್ತೆ ಅವ್ರ ಕೈಯಿಂದ ಆ ಎಲ್ಲ ಪ್ರಯತ್ನಗಳನ್ನ ಮಾಡ್ತಾ ಇದಾರೆ ಜನರನ್ನ ಹೇಗೆಲ್ಲ ರೀಚ್ ಆಗಬೇಕು ಏನೇನೆಲ್ಲ ಮಾಡಬೇಕು ಒಂದು ದೊಡ್ಡ ಬಜೆಟ್ ಸಿನಿಮಾಗಳು ಏನೆಲ್ಲ ಮಾಡಬೇಕು ಅದನ್ನೆಲ್ಲ ಪಾಪ ಅವ್ರ ಅವರಿಂದ ಎಷ್ಟು ಸಾಧ್ಯ ಡೈರೆಕ್ಟರ್ ಎಷ್ಟು ಸಾಧ್ಯ ಅದನ್ನೆಲ್ಲ ಮಾಡ್ತಾ ಇದಾರೆ ಇವಾಗ ಉಳಿದಿರೋ ಅಂಥದ್ದು ಜನರ ರಿಸಲ್ಟ್ ಅಷ್ಟೇ ನಮ್ಮ ಪ್ರಯತ್ನಗಳನ್ನು ನಾವು ಮಾಡ್ತಾ ಇದೀವಿ ಒಂದೇನು ಅಂತಂದ್ರೆ ತುಂಬಾ ಖುಷಿ ಇದೆ ಈ ಒಂದು ಸಿನಿಮಾದಲ್ಲಿ ನಾನು ಭಾಗಿಯಾಗೋದಕ್ಕೆ ಪಾತ್ರವನ್ನು ನಿಭಾಯಿಸೋದಕ್ಕೆ ಬಿಗ್ ಬಾಸ್ ಆದ್ಮೇಲೆ ಬಿಗ್ ಬಾಸ್ ಗೆದ್ದ ಮೇಲೆ ಡೆಫಿನೆಟ್ಲಿ ಎಲ್ರಿಗೂ ಹಂಗೇ ಇರಬಹುದು ದೊಡ್ಡ ದೊಡ್ಡ ಡೈರೆಕ್ಟರ್ ಹತ್ರ ಕೆಲಸ ಮಾಡ್ಬೇಕು ಅಂತ ನನಗೂ ಹಂಗೆ ಆಸೆ ಇತ್ತು ನಾನು ಕಾಯ್ತಾ ಇದ್ದೆ ಒಂದ್ ಒಳ್ಳೆ ಆಫರ್ ಬರುತ್ತೆ ಹಂಗೆ ಹಿಂಗೆ ಅಂತ ನಾನು ಕೆಲವರನ್ನ ಅಪ್ರೋಚ್ ಆಗ್ತಾ ಇದ್ದೆ ದೊಡ್ಡ ಡಿರೆಕ್ಟರ್ನ ಸರ್ ಸಿನಿಮಾ ಮಾಡ ಸರ್ ಪ್ರೊಡ್ಯೂಸರ್ ನಾನೇ ಹಂಗೆ ಹಿಂಗೆಲ್ಲ ಚರ್ಚೆಗಳು ಆಗ್ತಾ ಇತ್ತು ಬಟ್ ಈ ಸಿನಿಮಾ ಏನಕ್ಕೆ ಮಾಡಿದೆ ಅಂತಂದ್ರೆ ಅಂತಹ ಬೇರೆ ಹೊಸಬರ ಸಿನಿಮಾಗಳು ಬರ್ತಾ ಇತ್ತು ಆ ಮಧ್ಯೆ ನನಗೆ ಈ ಸಿನಿಮಾ ನಾನು ಏನೋ ಒಪ್ಕೊಂಡೆ ಅಂತಂದ್ರೆ ಒಂದು ಚಯನ್ ಶೆಟ್ಟಿ ಅವರು ಹೇಳಿದಂತಹ ಕತೆ ಕತೆನೆ ತುಂಬಾ ದೊಡ್ಡ ಅಟ್ರಾಕ್ಟಿವ್ ಪಾಯಿಂಟ್ ಅಂತ ಹೇಳಬಹುದು ಅದಾದ್ಮೇಲೆ ಚಯನ್ ಶೆಟ್ಟಿ ಅವರ ಕ್ಲಾರಿಟಿ ನನಗೆ ಇಷ್ಟ ಆಯಿತು ಅವರು ಇದು ಹೇಳಿದಾಗ ನಮ್ಗೆ ಒಂದೂವರೆ ವರ್ಷ ಹಿಂದೆ ಹೇಳಿದ್ದು ಆವಾಗ್ಲೆ ಅವ್ರಿಗೆ ಅವ್ರು ಅವ್ರ ನಮ್ಗೆ ಸ್ಕೆಚಸ್ ಎಲ್ಲ ತೋರ್ಸಿದ್ರು ಹಿಂಗ್ ಬರುತ್ತೆ ಇಂಟರ್ವಲ್ ಹಿಂಗ್ ಬರುತ್ತೆ ಕ್ಲೈಮ್ಯಾಕ್ಸ್ ಈ ವಿಷಯ ಹೇಳಕ್ ಹೊರಟಿ ಹೊರಟಿದೀನಿ ನಮ್ಮ ಒಂದು ಕಲ್ಚರ್ ಆಗಿರುವಂತಹ ಆಟಿ ಕಳಂಜನ್ನ ಒಂದ್ ಸ್ವಲ್ಪ ಇದ ಕನೆಕ್ಟೆಡ್ ಮಾಡ್ತಾ ಇದ್ದೀನಿ ಅಂತೆಲ್ಲ ಹೇಳಿದಾಗ ನನಗೆ ಅಂದ್ರೆ ಅವರ ಮೊದಲ ಸಿನಿಮಾ ಅಂತಂದಾಗ ನಾವು ಬ್ಲೈಂಡ್ಲಿ ನಂಬಬೇಕಷ್ಟೇ ನಮ್ಗೆ ಗೊತ್ತಿಲ್ಲ ಅವ್ರು ಏನ್ ಮಾಡ್ತಾರೆ ಅಂತ ಅವ್ರು ಹೇಳೋದನ್ನ ನಂಬಬೇಕು ಅವ್ರು ಮಾಡದ್ಮೇಲೆ ಸಿನಿಮಾ ಹೇಗೆ ಅಂತ ಬಟ್ ಇವಾಗ ಫುಲ್ ಕೆಲ್ಸ ಆದ್ಮೇಲೆ ನೋಡಿಲ್ಲ ಬಟ್ ರಫ್ ಕಟ್ ಆದ್ಮೇಲೆ ನಾನು ನೋಡಿದೆ ಅವ್ರು ಏನ್ ಹೇಳಿದ್ದಾರೆ ಅದನ್ನ ಖಂಡಿತವಾಗ್ಲು ಪರದೆಯಲ್ಲಿ ತಗೊಂಡ್ ಬಂದಿದ್ದಾರೆ ಅವರ ಒಂದು ಏನು ಕನ್ಸಿತ್ತು ಹೀಗ್ ಮಾಡ್ಬೇಕು ಅಥವಾ ಈ ಈ ಕಥೆಯನ್ನ ಹೇಳಬೇಕು ಅವರ ಊರಿನ ಅಥವಾ ನನ್ನ ಊರಿನ ಕಥೆಯನ್ನ ಹೇಳಬೇಕು ಅಂತ ಅದನ್ನ ತುಂಬಾ ನೀಟ್ ಆಗಿ ಮಾಡಿದ್ದಾರೆ ಸೊ ಹಾಗಾಗಿ ಈಗ ನಾನು ಇನ್ನೂ ಕ್ಯೂರಿಯೋಸಾಗಿ ಕ್ಯೂರಿಯಾಸಿಟಿ ಕಾಯ್ತಾ ಇದ್ದೀನಿ ಈಗ ಬಿಜೆಮ್ ಎಲ್ಲ ಪರ್ಫೆಕ್ಟ್ ಆದ್ಮೇಲೆ ಹೆಂಗ್ ಬರುತ್ತೆ ಅಂತ ನಾನು ಒಬ್ಬ ಆಡಿಯನ್ಸ್ ಆಗಿ ಕಾಯ್ತಾ ಇದ್ದೀನಿ ನಾಡಿದ್ದು ಏಳನೇ ತಾರೀಕು ಆಗ ಬರುತ್ತೆ ಅದಕ್ಕೆ ಮುಂಚೆ ಪ್ರೀಮಿಯರ್ ಶೋ ಇದ್ರೆ ಅದಕ್ಕೆ ಮುಂಚೆ ನೋಡ್ತೀವಿ ನಾವು ಖುಷಿ ಏನು ಅಂತಂದ್ರೆ ನಮ್ಮ ಗುರುಗಳಿದ್ರು ಎಂ ಕೆ ಮಠ ಸರ್ ನಾ ಮೊದಲ ಕನ್ನಡ ಸಿನಿಮಾ ಮಾಡಿದಾಗ ಡೇಂಜರ್ ಝೋನ್ ಅಂತ ಸೊ ಅಲ್ಲಿ ನನ್ನ ತಲೆ ಎಲ್ಲ ತುಂಬಾ ಬಂದು ಹೇಳಿದ್ರು ತಲೆ ಎಲ್ಲ ಜಾಸ್ತಿ ಆಡಿಸ್ಬೇಡ ಮುಖದಲ್ಲಿ ಆಕ್ಟಿಂಗ್ ಅಂತ ಅಲ್ಲಿಂದ ಇಲ್ಲಿಗೆ ಇವಾಗ ಒಂದು ಹತ್ತೊಂಬತ್ತನೇ ಸಿನ್ಮಾ ಇದು ಒಂದು ಐದು ಲ್ಯಾಂಗ್ವೇಜ್ ತಗೊಂಡು ಸೊ ತುಂಬಾ ಮಠ ಸರ್ ತುಂಬಾ ಆ ಟೈಮ್ ಅಲ್ಲಿ ಹೇಳಿದಂತಹ ಮಾತ್ರೆಗಳು ಹೆಲ್ಪ್ ಆಗಿದೆ ಅಂಡ್ ಈ ಸಿನಿಮಾದಲ್ಲಿ ಅಹ್ ತುಂಬಾ ದಿಗ್ಗಜ ಕಲಾವಿದರಿದ್ದಾರೆ ರಘು ಪಾಂಡೇಶ್ವರ್ ಸರ್ ಇರ್ಬೋದು ಅವರು ಅವ್ರ ಪಾತ್ರ ನಾವು ಸೀರಿಯಸ್ ಪಾತ್ರ ಮಾಡಿದ್ರು ಬಟ್ ಎಷ್ಟೋ ಸಲ ನಾವು ನಕ್ಕು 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 ಡೈರೆಕ್ಟರ್ ಕನ್ಫ್ಯೂಷನ್ ಅವ್ರ ಸೀರಿಯಸ್ ಪಾತ್ರ ಮಾಡ್ತಿದಾರೆ ನೀನ್ ಏನಕ್ಕೆ ನಗ್ತಾ ಇದ್ದೀರಾ ಅಂತ ಬಿಕಾಸ್ ನಮ್ಮ ಮಧ್ಯೆ ಏನೇನೋ ನಡೀತಾ ಇರ್ತಲ್ಲಿ ಪ್ರಕಾಶ್ ತುಂಬಿನಾಡವರಾಗಿರ್ಬೋದು ಅಂಡ್ ಜಾನ್ವಿ ಮೇಡಮ್ ಇಬ್ರು ಜಾನ್ವಿ ಇದಾರೆ ನಮ್ಮ ಸಿನಿಮಾದಲ್ಲಿ ಅಂಡ್ ಜಾನ್ವಿ ಅವ್ರ ಇವಾಗ ಹೇಳಿದ್ರು ರೂಪೇಶ್ ಅವರಿಗೆ ಥ್ಯಾಂಕ್ ಯು ಅವಕಾಶ ಕೊಟ್ಟಿದ್ದಕ್ಕೆ ಅಂತ ನನಗೆ ಅವ್ರ ಅವಕಾಶ ಕೊಟ್ಟಿದ್ದು ನಾನು ಇಲ್ಲಿಂದ ಅವಕಾಶ ಕೊಟ್ಟಿದ್ದೆ ನಿಮಗೆ ಇಲ್ಲ ನಾನು ಹಂಗೆಲ್ಲ ಕೇಳಲ್ಲ ನಮ್ ಸಿಮಾದಲ್ಲಿ ಯಾರು ಹೀರೋಯಿನ್ ಅದೆಲ್ಲ ನಾನು ಕೇಳಕ್ಕೆ ಹೋಗಲ್ಲ ನಾನು ಅವ್ರು ಹೇಳಿದ್ರು ಜಾನ್ ಅವ್ರು ಮಾಡ್ತಾ ಇದಾರೆ ಅಂತ ನನ್ ಖುಷಿ ಆಯ್ತು ಬಿಕಾಸ್ ಜಾನಿ ಅವ್ರು ಆಲ್ರೆಡಿ ನಾವು ಇಂಟರ್ವ್ಯೂ ಎಲ್ಲ ನೋಡಿದಾಗ ಅನ್ಕೋತಾಯ್ತು ಚೆನ್ನಾಗಿರಲ್ವಾ ಸಿನಿಮಾ ಮಾಡ್ಬೋದಲ್ವಾ ಅಂತ ಸೊ ನನ್ನ ಸಿನಿಮಾ ಮುಖ್ಯ ನೀವು ಬಂದಿರೋದು ತುಂಬಾ ಖುಷಿ ಆಯ್ತು ಆ್ಯಂಡ್ ಲಹರಿ ವೇಲು ಸರ್ ನೀವು ಬಂದಿರೋದಕ್ಕೆ ತುಂಬಾ ಥ್ಯಾಂಕ್ ಯು ಆ್ಯಂಡ್ ಸರ್ ನೀವು ಅಡುಗೆಯೇ ಸಖದಾಗಿ ಮಾಡ್ತೀರಾ ನೀವು ಮಾತು ಚೆನ್ನಾಗಿ ಆಡ್ತೀರಾ ಥ್ಯಾಂಕ್ ಯು ಆ್ಯಂಡ್ ಹೀಗೂ ಉಂಟೆ ಮತ್ತೆ ನೆನಪಾಯ್ತು ಸರ್ ಬಾಲ್ಯದಲ್ಲಿ ಮಾಡಿದ್ದು ಥ್ಯಾಂಕ್ ಯು ಸೋ ಮಚ್ ಸರ್ ನಮ್ಮ ಬಿಗಿ ನಾನು ಹನ್ನೊಂದು ವರ್ಷ ಕೆಲಸ ಮಾಡಿದ್ದೆ ಮಂಗಳೂರಲ್ಲಿ ನಮ್ಮ ಪ್ರದೀಪ್ ಸರ್ ಬಂದಿರೋದಕ್ಕೆ ಥ್ಯಾಂಕ್ ಯು ಸೋ ಮಚ್ ಎಲ್ಲರಿಗೂ ಥ್ಯಾಂಕ್ ಯು ನಮ್ಮ ಏನೋ ಇದೊಂದು ಕಾಂಟೆಂಟ್ ಓರಿಯೆಂಟೆಡ್ ಸಿನಿಮಾ ನಾವು ಅದೇ ಹೇಳ್ತಾ ಇರೋದ್ ಇದೇನೋ ಅಬ್ಬರ ಇರುವಂತಹ ಸಿನಿಮಾ ಅಲ್ಲ ಅಥವಾ ಆಕ್ಷನ್ ಇರುವಂತಹ ಸಿನಿಮಾ ಅಥವಾ ಒಂದು ಬಿಲ್ಡಪ್ ಗಳಿರುವಂತಹ ಸಿನಿಮಾ ಅಲ್ಲ ಒಂದು ಸೂಪರ್ ಆಗಿರುವಂತಹ ಕತೆ ಇದೆ ಆ ಕಥೆನ ಹೇಳದಕ್ಕೆ ನಾನು ಮುಂದೆ ಇದ್ದೀನಿ ಅಂದ್ರೆ ನನ್ನ ಮುಖೇನ ಕತೆ ಹೇಳ್ತಾ ಇದ್ರೆ ಚಯನ್ ಶೆಟ್ಟಿ ಸರ್ ಸೊ ಹಾಗಾಗಿ ಕತೆ ನಿಮಗೆ ಖಂಡಿತ ಇಷ್ಟ ಆಗುತ್ತೆ ನನಗೆ ಆಸೆ ಇತ್ತು ಒಂದು ಪೊಲೀಸ್ ಕ್ಯಾರೆಕ್ಟರ್ ಮಾಡಬೇಕು ಅಂತ ಈ ಕತೆ ಇನ್ನು ಏನಕ್ಕೆ ಇಷ್ಟ ಆಯ್ತು ಅಂತಂದ್ರೆ ನಾನೊಂದ್ ಕತೆ ಮಾಡಿದ್ದೆ ನಾನು ಡಿರೆಕ್ಷನ್ ಎಲ್ಲ ಮಾಡ್ತೀನಿ ಸೊ ಆಗಿರ್ಬೇಕಾದ್ರೆ ನಂದೊಂದು ಪೊಲೀಸ್ ಕತೆ ಇತ್ತು ಜಯನ್ ಶೆಟ್ಟಿ ಸರ್ ಕ್ಲಾರಿಟಿ ನೋಡಿ ನಾನು ಹೇಳಿದೆ ಸರ್ ಸದ್ಯಕ್ ನಾನು ಮಾಡಲ್ಲ ಸೊ ನಿಮ್ದ್ ಮಾಡಿ ಒಂದ್ ಸ್ವಲ್ಪ ಟೈಮ್ ಆದ್ಮೇಲೆ ಮಾಡ್ತೀನಿ ಅಂತ ಅಷ್ಟು ನಂಬಿ ನಾನು ಈ ಸಿನಿಮಾ ಮಾಡಿದೀನಿ ಸೊ ಹಾಗಾಗಿ ಫೆಬ್ರವರಿ ಏಳು ನಮ್ ನಮ್ ಗುರುಜಿ ಹತ್ರನೂ ಹೇಳಿದೆ ಆರೇ ಗುರುಜಿ ಅವ್ರ ಹತ್ರ ಗುರುಜಿ ಏಳು ತಾರೀಕು ಹೆಂಗಿದೆ ಹೇಳಿ ನಂಗೆ ಅಂತ ಅವ್ರು ಅಂದಿದಾರೆ ಚೆನ್ನಾಗತ್ತೆ ಬಿಡು ಮಗ ಅಂತ ಅದೇನು ಅಂತ ಹೇಳಕ್ ನೋಡೋಣ ನೋಡ ನಮ್ಮ ಮಾಧ್ಯಮ ಮಿತ್ರರಿಗೆ ಥ್ಯಾಂಕ್ ಯು ಸೋ ಮಚ್ ಏನಕ್ಕೆ ಅಂತಂದ್ರೆ ನಾವು ಕಳೆದ ಒಂದ್ ಎರಡ್ ಮೂರು ವಾರದಿಂದ ವಾರಕ್ಕೊಂದ್ ಪ್ರೆಸ್ ಮೀಟ್ ಇಡ್ತಾನೆ ಇದೀವಿ ಅದ್ರ ಹೆಸರಷ್ಟೇ ಚೇಂಜ್ ಆಗುತ್ತೆ ಒಂದು ಟ್ರೈಲರ್ ಲಾಂಚ್ ಅಂತ ಇರುತ್ತೆ ಡೀಸರ್ ಲಾಂಚ್ ಅಂತ ಇರುತ್ತೆ ಪ್ರೀ ರಿಲೀಸ್ ಅಂತ ಇರುತ್ತೆ ಬಟ್ ನೀವು ಎಲ್ಲದಕ್ಕೂ ಬಂದು ನಮ್ಗೆ ಪ್ರೋತ್ಸಾಹ ಮಾಡ್ತಾ ಇದ್ರ ಥ್ಯಾಂಕ್ ಯು ಸೋ ಮಚ್ ನ ಇವತ್ತು ನಾವು ತುಂಬಾ ಟ್ರೈ ಮಾಡುದು ಯಾರೊಬ್ರು ದೊಡ್ಡ ಸ್ಟಾರ್ ಬರಬೇಕು ಅಂತ ಬಟ್ ಟೈಮ್ ಕಡಿಮೆ ಆಯ್ತು ಯಾರಿಗೂ ಆನ್ ಟೈಮ್ ಬರೋದಕ್ಕಾಗಿಲ್ಲ ಆಗಿಲ್ಲ ಇನ್ನು ಸಿನಿಮಾ ರಿಲೀಸ್ಗೆ ಬಂದು ನೋಡಿ ಒಳ್ಳೆ ರಿವ್ಯೂಸ್ ಸಿಗುತ್ತೆ ಅಂತ ಒಂದು ಹೋಪ್ಸೆಲ್ ಇದ್ದೀವಿ ನಮ್ಮ ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ಥ್ಯಾಂಕ್ ಯು